ಹಾಯ್, ಹಲೋ, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸೋ ರೆಸಿಪಿ ಬಂದ್ಬಿಟ್ಟು ಬಿಸಿಬೇಳೆಬಾತ್ ಪೌಡ್ರನ್ನ ಹೇಗೆ ಮಾಡೋದು ಅಂತ. ನಾವು ಮಾಡ್ತಾಯಿರೋದು ಹೋಟೆಲ್ನಲ್ಲಿದು ಬಿಸಿಬೇಳೆಬಾತು. ಈಗ ನಾವು ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು LG ಇಂಗು, ಇದು 1 ಗ್ರಾಮ್, ಒಂದು ಬಂದ್ಬಿಟ್ಟು 50 ಗ್ರಾಮ್ ಇರುತ್ತೆ. ನಾವು ಅರ್ಧ ಕೆಜಿ ತೊಗೊತೀವಿ. ನೋಡಿ, ಈ ಥರ ಸಣ್ಣದಾಗಿ ಅದನ್ನು ಕಟ್ ಮಾಡಿ ಇಟ್ಕೊತೀವಿ. ಅರ್ಧ ಕೆಜಿ ಚಕ್ಕೆ, ಕಾಲು ಕೆಜಿ ಮೆಂತ್ಯ, 50 ಗ್ರಾಮ್ ಲವಂಗ, 1 ಕೆಜಿ ಜೀರಿಗೆ, ಒಂದು ಕಾಲು ಕೆಜಿ ಜಾಪತ್ರೆ, ಅರ್ಧ ಕೆಜಿ ಕಾಳುಮೆಣಸು, 2 ಕೆಜಿ ಉದ್ದಿನಬೇಳೆ, 1 ಕೆಜಿ ಕಡಲೆಬೇಳೆ, ಅರ್ಧ ಕೆಜಿ ಜಾಪತ್ರೆ, 2 ಕೆಜಿ ಧನಿಯಾ ಬೀಜ, 1 ಕೆಜಿ ಗುಂಟೂರು ಮೆಣಸಿನ್ಕಾಯಿ. ಗುಂಟೂರು ತೊಗೋಬೋದು, ಗೌರಿಬಿದನೂರು ತೊಗೋಬೋದು, ನಿಮಗೆ ಬಿಟ್ಟಿರೋದು. ಆಮೇಲೆ 4 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ. ಇದಿಷ್ಟು ನಮಗೆ ಬಿಸಿಬೇಳೆ ಬಾತಿಗೆ ಪೌಡ್ರಿಗೆ ಬೇಕಾಗಿರೋ ಸಾಮಗ್ರಿಗಳು. ಇದಕ್ಕೆ ನೀವು ಬೇಕಾದ್ರೆ ಹುರ್ಗಡ್ಲೆ ಸೇರಿಸ್ಕೋಬೋದು 1 ಕೆಜಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. 50 ಗ್ರಾಮು ಏಲಕ್ಕಿನೂ ಸಮೇತ ಸೇರಿಸ್ಕೋಬೋದು. ಏಲಕ್ಕಿ ಆಮೇಲೆ ಅನಾನಸ್ ಹೂವು ಅಂತ ಬರುತ್ತೆ. ಏಲಕ್ಕಿ ಅನಾನಸ್ ಹೂವು ಎರಡೂ 55 ಗ್ರಾಮ್ ಸೇರಿಸ್ಕೋಬೋದು. ಘಮ ಚೆನ್ನಾಗಿ ಬರುತ್ತೆ, ಅಂದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಆಮೇಲೆ 1 ಕೆಜಿ ಹುರ್ಗಡ್ಲೆ ಬೇಕಾದ್ರೆ ಸೇರಿಸ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇವಾಗ ಬಿಸಿಬೇಳೆಬಾತ್ ಪೌಡ್ರ್ ಹೇಗೆ ಹುರಿಯೋದು ನೋಡೋಣ. ನಾವು ಫಸ್ಟಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಹುರಿತಾ ಇದ್ದೀವಿ. ಬ್ಯಾಡಗಿ ಮೆಣಸಿನ್ಕಾಯಿ ಹುರಿಬೇಕಂತ ಏನಿಲ್ಲ, ಇವಾಗ ಹೆಂಗಂದ್ರೂ ಬಿಸಿಲಿದೆ ಅಲ್ವಾ, ಮೇಲ್ಗಡೆ ಮನೆ ಮೇಲ್ಗಡೆ ಒಂದು ಅರ್ಧ ಗಂಟೆ ಆರಾಕ್ಬಿಟ್ರೆ ಅದೇನೇ ಡ್ರೈ ರೋಸ್ಟ್ ಆದಂಗೆ ಆಗಿರುತ್ತೆ ಮೆಣಸಿನ್ಕಾಯಿ, ಅದೇ ಸಾಕಾಗುತ್ತೆ. ನಾವಿಲ್ಲಿ ಹೋಟ್ಲಲ್ಲೆಲ್ವ ಪೌಡ್ರ್ ಹುರಿತಾ ಇರೋದು, ಅದಕ್ಕೋಸ್ಕರ ಇಲ್ಲಿ ಹಾಕೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀವಿ, ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಹುರ್ಕೊತಾ ಇದ್ದೀವಿ ನೋಡಿ, ಅಷ್ಟೇ. ಅದು ಈಗ ಆಲ್ರೆಡಿ ಬಿಸಿಲಲ್ವ ಇವಾಗ, ಅದು ಮುಂಚೆನೇ ಡ್ರೈ ರೋಸ್ಟ್ ಆಗಿರುತ್ತೆ. ಸುಮ್ಮನೆ ಲೈಟಾಗಿ ಬಿಸಿ ಆದರೆ ಸಾಕು, ಅದೇನು ಜಾಸ್ತಿ ಹುರಿಬೇಕೆ ಅಂತೇನಿಲ್ಲ. ಸುಮ್ಮನೆ ಮೆಣಸಿನ್ಕಾಯಿ ಹಿಂಗೆ ಮುಟ್ಟಿದ್ರೆ ಒಂಥರ ಚಟಪಟ ಅಂತಿರ್ತವೆ, ಕುರುಮ್ ಕುರುಮ್ ಅಂತಿರ್ತವೆ ನೋಡಿ, ಸೌಂಡ್ ಬರಲ್ವಾ ಬ್ಯಾಡಗಿ ಮೆಣಸಿನ್ಕಾಯಿ ಸೌಂಡ್, ಆ ಥರ. ಅದೇನು ಹುರಿಬೇಕಂತೇನೇ ಇಲ್ಲ ಮೆಣಸಿನ್ಕಾಯಿನ, ಅಲ್ವರಾ. ಈಗ ಮನೇಲಿ ಬಿಸಿಬೇಳೆಬಾತ್ ಪೌಡ್ರು ಹೊರಗಡೆಯಿಂದ ತಗೊಂಡು ಮಾಡ್ತಾರೆ. ನಾವೇನು ಮಾಡ್ತೀವಿ, ನಾವೇ ಓನಾಗಿ ಹೋಟ್ಲಲ್ಲಿ ಪೌಡ್ರು ರೆಡಿ ಮಾಡಿಬಿಟ್ಟು ಮಾಡೋದು ನಾವು. ನೋಡಿ, ಇವಾಗ ಇದು ಫಸ್ಟ್ನೇ ರೌಂಡ್ ಆಗೈತೆ. ಇಲ್ಲಿ ನಾವು ತಗೊತಾ ಇರೋದು 4 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ. ನಿಮಗೊಂದು ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಮನೇಲೇ ನಾನು ತೋರಿಸ್ತಾ ಇರೋದು, ಇಲ್ಲಿ ಹೋಟ್ಲಲ್ಲಿ ರೆಡಿ ಮಾಡ್ತಾ ಇರೋದು ಬ್ಯಾಡಗಿ, ಅದನ್ನು ಹೋಟ್ಲಲ್ಲಿ ರೆಡಿ ಮಾಡೋ ಬಿಸಿಬೇಳೆಬಾತ್ ಪೌಡ್ರು ತೋರಿಸ್ತಾ ಇದ್ದೀನಿ. ಈಗ ಮನೆಗೋಸ್ಕರ ಎಷ್ಟು ಮಾಡ್ಕೋಬೇಕು, ಒಂದು 1 ಕೆಜಿ ಬಿಸಿಬೇಳೆಬಾತ್ ಪೌಡ್ರು ಮಾಡೋಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಎಷ್ಟೆಷ್ಟು ಬೇಕು, ಎಷ್ಟೆಷ್ಟು ಗ್ರಾಮ್ ಬೇಕು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಆವಾಗ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ ಮನೇಲಿ.
ಇದು ಜಾಸ್ತಿ ಕ್ವಾಂಟಿಟಿ ಅಲ್ವಾ, ಅಷ್ಟೊಂದು ನಿಮ್ಮ ಮಾಡೋಕ್ಕಾಗಲ್ಲ. ಈಗ ಹಂಗೆ ಹಂಗೆ ಇದು ಎಷ್ಟಾಗುತ್ತೆ ಅಂದರೆ ಕಮ್ಮಿ ಅಂದರೆ ಒಂದು 10ರಿಂದ 12 ಕೆಜಿ ಆಗುತ್ತೆ ಇದು ಬಿಸಿಬೇಳೆಬಾತ್ ಪೌಡ್ರು. ನಮ್ಗೆ 10ರಿಂದ 12 ಕೆಜಿ ಬಿಸಿಬೇಳೆಬಾತ್ ಪೌಡ್ರು ನಮಗೆ 20 ದಿವಸಕ್ಕೆಲ್ಲ ಖಾಲಿ ಆಗ್ಬಿಡುತ್ತೆ. ನಾವು ಒಂದು ದಿವ್ಸಕ್ಕೆ 600 ಗ್ರಾಮ್ ಬಿಸಿಬೇಳೆಬಾತ್ ಪೌಡ್ರು ಯೂಸ್ ಮಾಡ್ತೀವಿ ಹೋಟ್ಲಲ್ಲಿ. ಅಂದರೆ ಲೆಕ್ಕ ಹಾಕಿ 10 ದಿವ್ಸಕ್ಕೆ 6 ಕೆಜಿ, 10 ದಿವ್ಸಕ್ಕೆ 6 ಕೆಜಿ, 12 ಕೆಜಿ 20 ದಿವಸಕ್ಕೆಲ್ಲ ನಮಗೆ ಖಾಲಿ ಆಗ್ಬಿಡುತ್ತೆ. ಇವಾಗ ನೋಡಿ ಗುಂಟೂರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಗುಂಟೂರು, ಗೌರಿಬಿದನೂರು. ನಾವಿಲ್ಲಿ ಗುಂಟೂರು ಅಥವಾ ಗೌರಿಬಿದನೂರು ಎರಡರಾಗ ಒಂದನ್ನು ಕಮ್ಮಿ ತೊಗೊತೀವಿ. ಏನು ಕೇಳಿ, ಬಿಸಿಬೇಳೆಬಾತ್ ಖಾರ ಬರಬಾರ್ದಲ್ವ, ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ತೊಗೊತೀವಿ. ಲೈಟಾಗಿ ಸ್ವಲ್ಪ ಖಾರದ ಫ್ಲೇವರ್ ಇರಲಿ ಅಂತ ಏನು ಮಾಡ್ತೀವಿ, ಎರಡರಾಗ ಒಂದು 1 ಕೆಜಿ ತೊಗೊತಾ ಇದ್ದೀವಿ ಅಷ್ಟೇ. ಆಮೇಲೆ ನೋಡಿ ಧನಿಯಾ ಬೀಜ 2 ಕೆಜಿ ಧನಿಯಾ ಬೀಜ ನೋಡಿ ಹೆಂಗಿದೆ, ಫೈನ್ ಕ್ವಾಲಿಟಿ, ಗ್ರೀನ್ ಕಲರು. ಏನಂದರೆ ಸ್ವಲ್ಪ ಘಮ ಬರೋವರೆಗೂ ಹುರಿಬೇಕು. ಘಮ ಬರಲಿಲ್ಲ ಅಂದರೆ ಅದು ಪೌಡ್ರು ಅಷ್ಟೊಂದು ಸ್ಮೆಲ್ ಬರೋಲ್ಲ. ಆಮೇಲೆ ನಿಮ್ಗೆ ಹೇಳಿದ್ನಲ್ಲ ಫ್ರೆಂಡ್ಸ್, ಇದಕ್ಕೆ ನೀವು 1 ಕೆಜಿ ಹುರ್ಗಡ್ಲೆ, 50 ಗ್ರಾಮು ಅನಾನಸ್ ಹೂವು, ಆಮೇಲೆ 50 ಗ್ರಾಮ್ ಏಲಕ್ಕಿ, ಒಂದು 25 ಗ್ರಾಮ್ ಪಲಾವ್ ಎಲೆ, ಇವು 4 ಐಟಮ್ ಸೇರಿಸ್ಕೊಂಡ್ರೆ ಇನ್ನೂ ಘಮ ಚೆನ್ನಾಗಿ ಬರುತ್ತೆ. ನಾವಿಲ್ಲಿ ಸೇರಿಸ್ತಾ ಇಲ್ಲ, ನೀವು ಸೇರಿಸಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಈಗ ನಾನು ಹೇಳ್ದಂಗೆ ನೀವು ಮಾಡಿದ್ರೆ ಇದನ್ನು ನೀವು ವಾಂಗಿಬಾತು ಮಾಡ್ಬೋದು, ಬಿಸಿಬೇಳೆಬಾತು ಯೂಸ್ ಮಾಡ್ಬೋದು. ಎರಡು ಪೌಡ್ರು ಒಂದರಲ್ಲೇ ಆಗುತ್ತೆ, ಎರಡು ಪೌಡ್ರು ಒಂದರಲ್ಲೇ ಆಗುತ್ತೆ. ನಾವು ಹಾಗೆ ಅದೇ ಮಾಡೋದು. ಈಗ ನಾವಿಲ್ಲಿ ಮಾತ್ರ ಇದನ್ನು ವಾಂಗಿಬಾತಿಗೆ ಯೂಸ್ ಮಾಡಲ್ಲ, ಯಾಕಂದರೆ ನಾವು ಇದಕ್ಕೆ ಏನು ಹಾಕ್ತಾಯಿಲ್ಲ, ಹುರ್ಗಡ್ಲೆ ಹಾಕ್ತಾಯಿಲ್ಲ. ಹುರ್ಗಡ್ಲೆ, ಏಲಕ್ಕಿ, ಆಮೇಲೆ ಅನಾನಸ್ ಹೂವು, ಪಲಾವ್ ಎಲೆ ಹಾಕ್ತಾಯಿಲ್ಲ. ಅದನ್ನು ಹಾಕಿದರೆ ಇದನ್ನು ನಾವು ಇದಕ್ಕೆ ಏನು ಮಾಡ್ತಿದ್ವಿ, ಇದನ್ನು ವಾಂಗಿಬಾತ್ಗೂ ಯೂಸ್ ಮಾಡ್ತಿದ್ವಿ. ಇಲ್ಲಿ ನಾವು ಹಾಕಿಲ್ವಲ್ಲ, ಅದಕ್ಕೋಸ್ಕರ ನಾವು ಬರೀ ಇದನ್ನು ಬಿಸಿಬೇಳೆಬಾತಿಗೆ ಮಾತ್ರ ಯೂಸ್ ಮಾಡ್ತೀವಿ ಪೌಡ್ರನ್ನ. ನೀವು ನಾನು ಹೇಳ್ದಂಗೆ ಮಾಡಿಕೊಂಡ್ರೆ ಎರಡಕ್ಕೂ ಆಗುತ್ತೆ, ವಾಂಗಿಬಾತು ಮಾಡೋಕ್ಕಾಗುತ್ತೆ, ಬಿಸಿಬೇಳೆಬಾತು ಮಾಡೋಕ್ಕೂ ಆಗುತ್ತೆ. ಆಮೇಲೆ ಮೊನ್ನೆ ನಿಮಗೆ ಬಿಸಿಬೇಳೆಬಾತ್ ವೀಡಿಯೋ ನಾನು ಹಾಕಿದ್ನಲ್ವ, ನೋಡಿದಿರಲ್ವಾ? ಯಾವಾಗಲೂ ನೀವು ಮನೇಲೇ ಮಾಡಿ, ಎಲ್ಲೋ ಮಾಡಿ, ಹೋಟ್ಲಲ್ಲೇ ಮಾಡಿ, ಒಣಕೊಬ್ಬರಿ ಬಿಳಿ ಎಳ್ಳನ್ನ ಎರಡೂ ಚೆನ್ನಾಗಿ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಫ್ರೈ ಮಾಡಿ ಅದ್ರ ಪೌಡ್ರ್ ಹಾಕಿ ನೋಡಿ, ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಬಿಸಿಬೇಳೆಬಾತಾಗಲಿ ವಾಂಗಿಬಾತಾಗಲಿ, ವಾಂಗಿಬಾತ್ ಗೊಜ್ಜು ಮಾಡಿಬಿಟ್ಟು ಕಲಿಸ್ತೀವಲ್ಲ ಅದರಾಗಲಿ. ನೋಡಿ ಈಗ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ದೀನಿ. 2 ಕೆಜಿ ಉದ್ದಿನಬೇಳೆ, 1 ಕೆಜಿ ಕಡಲೆಬೇಳೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ನೋಡಿ ಡ್ರೈ ರೋಸ್ಟ್ ಆಗಬೇಕು ಲೈಟಾಗಿ. ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಓವರಾಗಿ ಬಿಸಿ ಆಗಬೇಕಂತೀನಿ, ಲೈಟಾಗಿ ಬಿಸಿ ಆಗಿಬಿಟ್ರೆ ಸಾಕು. ನೋಡಿ ನೋಡಿ ಬಿಸಿ ಆಗಿದೆ ಲೈಟಾಗಿ, ಸ್ವಲ್ಪ ಬಿಸಿ ಆದರೆ ಸಾಕು. ಬಿಸಿ ಆಗಿದೆ. ಇವಾಗ ಇದನ್ನು ತೆಗಿಯೋಣ, ತೆಗೆದ್ಬಿಟ್ಟು ಅದಕ್ಕೆ ಹಾಕೋಣ. ಆಮೇಲೆ ಇದಕ್ಕೆ ಕರಿಬೇವನ್ನು ಹಾಕಲ್ಲ, ನೀವು ಕರಿಬೇವು ಹಾಕ್ಬೋದು. ನೋಡಿ ಚಕ್ಕೆ ಅರ್ಧ ಕೆಜಿ ಚಕ್ಕೆ, 1/4 ಕೆಜಿ ಜಾಪತ್ರೆ, ಜಾಪತ್ರೆ 1/4 kg, ಆಮೇಲೆ 50 ಗ್ರಾಮು ಲವಂಗ, ಆಮೇಲೆ ಇದಕ್ಕೆ ನೀವು ಬೇಕಾದ್ರೆ ಸೋಂಪು ಸಮೇತ ಸೇರಿಸ್ಬೋದು. ಒಂದು 100 ಗ್ರಾಮ್ ಸೋಂಪು. ಸೋಂಪು ಏನು ಹೇಳಿ, ಈಗ ನಾವು ಬಾಯಿ ಒಳಗೆ ಊಟ ಆದಮೇಲೆ ಸೋಂಪು ಹಾಕೊಂಡು ಏನಾಗುತ್ತೆ, ಬಾಯಿ ಒಳಗೆ ಘಮ ಬರ್ತಾ ಇರ್ತದೆ. ಹಾಗೆ ಸ್ಮೆಲ್ಗೋಸ್ಕರ ಹಾಕ್ಬೇಕಷ್ಟೇ. ನೋಡಿ, ಲೈಟಾಗಿ ಸ್ವಲ್ಪ ಫ್ರೈ ಆಗಬೇಕಿದು. ಸುಮ್ಮನೆ ಅದು ಸ್ವಲ್ಪ ಬಿಸಿ ಆದರೆ ಸಾಕು, ಚೆನ್ನಾಗಿ ಡ್ರೈ ರೋಸ್ಟ್ ಆಗಬೇಕು. ಇವಾಗ ನಾವು ಜಾಕಾಯಿನ ಜಜ್ಜಿಟ್ಕೊಂಡಿದ್ವಲ್ಲ, ಅರ್ಧ ಕೈ ಜಾಕಾಯಿ ತೊಗೊಂಡಿದ್ದೀನಿ, ಅರ್ಧ kg ಜಜ್ಜಿಟ್ಟಿದ್ದೀವಿ ಅದನ್ನು. ಯಾಕಂದರೆ ಉಂಡೆ ಉಂಡೆ ಅಂದರೆ ಮಿಲ್ಲಲ್ಲಿ ಹಾಕೋಕ್ಕಾಗಲ್ವಲ್ಲ. ನೋಡಿ, ನಾವು ಈ ಥರ ನಿಮಗೆ ಹೊಸ ಹೊಸ ವೀಡಿಯೋಸು ಅಪ್ಲೋಡ್ ಮಾಡ್ತಾಯಿರ್ತೀವಿ. ಹಿಂಗೆ ಕಟ್ ಮಾಡಿಕೊಂಡಿದ್ವಿ, ಅದನ್ನು ಸೇರಿಸ್ತಾ ಇದ್ದೀವಿ. ಹೊಸ ಹೊಸ ವೀಡಿಯೋ ಅಪ್ಲೋಡ್ ಮಾಡ್ತಾಯಿರ್ತೀವಿ. ನಮಗೊಂದು ನಿಮ್ಮ ಕಡೆಯಿಂದ ಒಂದು ಮೋಟಿವೇಶನ್ ಸಿಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಜಾಸ್ತಿ ಹೆಚ್ಚೆಚ್ಚಾಗಿ ಈ ವಿಡಿಯೋಗಳನ್ನ ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮಗೊಂದು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೊಂದು ಮೋಟಿವೇಶನ್ ಸಿಗುತ್ತೆ, ನಮಗೂ ಒಂದು ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಅದು ಫ್ರೈ ಇದನ್ನು ಹುರ್ಕೊಂಡಿದ್ದೀವಲ್ಲ, ಅದನ್ನ ಇದಕ್ಕೆ ಹಾಕೋಣ. ಏನಂದರೆ ಅಳತೆ ಕರೆಕ್ಟಾಗಿರ್ಬೇಕಷ್ಟೆ. ಅಳತೆ ಕರೆಕ್ಟಾಗಿದ್ದರೆ ನಾವು ಮಾಡೋ ಯಾವುದೇ ಒಂದು ಐಟಮ್ ಆಗಲಿ, ಯಾವುದೇ ಒಂದು ಪೌಡ್ರ್ ಐಟಮ್ ಆಗಲಿ, ಯಾವುದೋ ಒಂದಾಗಲಿ ಕ್ಲೀನಾಗಿ ಹದವಾಗಿರುತ್ತೆ. ಈಗ ನೋಡಿ, ಅರ್ಧ kg ಕಾಳುಮೆಣಸು, 1/4 kg ಮೆಂತ್ಯ ಹಾಕ್ಬಿಟ್ಟಿದ್ನು ಚೆನ್ನಾಗಿ ಫ್ರೈ ಮಾಡೋಣ. ಒಂದೊಂದು ಹೋಟ್ಲಲ್ಲಿ ಒಂದೊಂದು ಥರ ಮಾಡ್ತಾರೆ ಬೇಳೆಬಾತ್ ಪೌಡ್ರನ್ನ. ಈಗ ನಾವು ಒಂಥರ ಮಾಡ್ತೀವಿ. ಈಗ ಕೆಲವು ಯೂಟ್ಯೂಬಲ್ಲಿ ಹೊಡೆದು ನೋಡಿ, MTR bisibele powder ಅಂದರೆ ಅದೊಂಥರ ಬರುತ್ತೆ. ಕರೆಕ್ಟಾಗಿ ಬಿಸಿಬೇಳೆಬಾತ್ ಪೌಡ್ರ್ ಮಾಡಬೇಕಂದ್ರೆ 18ರಿಂದ 19 ಐಟಮ್ ಬೀಳಬೇಕು ಫ್ರೆಂಡ್ಸ್. 18ರಿಂದ 19 ಐಟಮ್. ನೋಡಿ, ಇವಾಗ ನಾವು ತೆಗೆದಿಟ್ಟಿರೋಂಥ 1 kg ಜೀರಿಗೆ ಸಮೇತ ಸೇರಿಸ್ತಾ ಇದ್ದೀನಿ. 19 ಐಟಮ್ ಟೋಟಲು. ಗಸಗಸೆ, ಬಿಳಿ ಎಳ್ಳು, ಆಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಎಷ್ಟು ಐಟಮು ಬೀಳುತ್ತೆ ಗೊತ್ತಾ ಫ್ರೆಂಡ್ಸ್ ಇದಕ್ಕೆ. ಕರಿಬೇವು, ಹಿಂಗು, ಚಕ್ಕೆ, ಏಲಕ್ಕಿ, ಲವಂಗ, ಮರಾಠಿ ಮೊಗ್ಗು, ಜಾಕಾಯಿ, ಜಾಪತ್ರೆ, ಸೋಂಪು, ಹುರ್ಗಡ್ಲೆ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಗೌರಿಬಿದನೂರು ಮೆಣಸಿನ್ಕಾಯಿ.
ಮಾಡಿದ್ಯಾ?
ಇವಾಗ ಇದು ಬಿಸಿಬೇಳೆಬಾತ್ ಪೌಡ್ರ್ ರೆಡಿಯಾಗಿದೆ ನಮ್ಮದು. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಏನು ಮಾಡ್ತೀವಿ ನಾವು, ಮಿಕ್ಸ್ ಇದಕ್ಕೆ ಮಿಲ್ ಕಳಿಸ್ತೀವಿ. ಚೆನ್ನಾಗಿ ಮಿಕ್ಸ್ ಆಗಬೇಕು.
ನಿನ್ನೆ
ಮಿಕ್ಸ್ ಆದಮೇಲೆ ಒಂದು ಚೀಲ ಕಟ್ಬಿಟ್ಟು ಇದನ್ನು ಮಿಲ್ ಕಳಿಸ್ತೀವಿ.
ನಿನ್ನೆನ ಮೊನ್ನೆ.
ಮಿಲ್ ಮಾಡಿಸ್ಕೊಂಬಂದಾದ್ಮೇಲೆ ಏನು ಮಾಡ್ತೀವಿ, ಒಂದು 3ರಿಂದ 4 ಅವರ್ ಇದನ್ನು ಚೆನ್ನಾಗಿ ಆರಾಕ್ತೀವಿ. ಆರಾಕ್ಬಿಟ್ಟು ಏನು ಮಾಡ್ತೀವಿ ನೋಡಿ, ಇವಾಗ ಮಿಲ್ ಕಳಿಸಿದ್ದೀವಿ, ಹಾಕ್ಸ್ಕೊಂಬಂದಿದ್ದೀವಿ ನೋಡಿ ಯಾವ ಥರ ಇದೆ ಕಲರು. ಇಲ್ಲಿ ಲೈಟ್ ಆನ್ ಮಾಡಿದ್ದೀನಿ, ಇಲ್ಲಿ ಲೈಟ್ ಹಾಕಿದ್ದೀನಿ, ಅಲ್ಲಿ ಲೈಟ್ ಹಾಕಿಲ್ಲ ನೋಡಿ ಕಲರ್ ಹೇಗೆ ಬರ್ತಾಯಿದೆ. ಮಿಲ್ಗೆ ಹಾಕ್ಸ್ಕೊಂಬಂದಾದ್ಮೇಲೆ ನಾವೇನು ಮಾಡ್ತೀವಿ, 600 ಗ್ರಾಮ್ ಪ್ಯಾಕೆಟ್ ಮಾಡಿ ಈ ಥರ ಕಟ್ಟಿಕ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಖುಷಿ ಖುಷಿಯಾಗಿರಿ.